ಎಲ್ಲರಿಗೂ ನಿಮ್ಮ ಉತ್ತರ ಕರ್ನಾಟಕದ ಮನೆ ಮಗಳು ಶ್ವೇತಾ ಮಾಡುವ ನಮಸ್ಕಾರಗಳು. ಇವತ್ತು ನಾನು ನಾನೊಬ್ಬಳು ಹೆಣ್ಣು ಅನ್ನುವಂಥ ವಿಷಯದ ಮೇಲೆ ಕವನವನ್ನು ಬರ್ದೇನಿ. ಕೆಲವೊಬ್ರು ಹೇಳ್ತಿರ್ತಾರೆ, ಹೆಣ್ಮಕ್ಳು ಏನು ಮಾಡ್ತಾರೆ, ಹೆಣ್ಣು ಹುಟ್ಟಬಾರ್ದಿತ್ತು ಬಿಡ, ಗಂಡಾದ್ರೆ ಚಲೋ ಇತ್ತಂಥೇಳಿ. ಆದ್ರೆ ಇವತ್ತು ಗಾದೆ ಹೆಂಗೆ ಚೇಂಜ್ ಆಗೈತಂತಂದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಸಾಧನೆ ಮಾಡದೇ ಇರುವ ಸ್ಥಳವಿಲ್ಲ ಅಂಥೇಳಿ. ಮಹಿಳೆ ಇವತ್ತು ಒಂದು ಕೂಲಿ ಕೆಲಸದಿಂದ ಹಿಡ್ಕೊಂಡು ಗಗನ ಸಖಿಯಾಗಿ ಆಕಾಶದೊಳಗೂ ಸಹ ಹಾರಾಡಕತ್ತಾಳ. ಎಲ್ಲ ಕ್ಷೇತ್ರದೊಳಗೆ ಸಾಧನೆಯೊಳಗೆ ಮುಂದದಾಳ. ಅಂಥ ಒಂದು ಹೆಣ್ಣು ಮಗಳ ಮೇಲೆ ಇವತ್ತು ನಾನು ಕವನವನ್ನು ಬರ್ದೇನಿ. ಎಲ್ಲರೂ ದಯವಿಟ್ಟು ಪೂರ್ತಿ ವಿಡಿಯೋವನ್ನು ಕೇಳಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದರ ಮುಖಾಂತರ ನನಗೆ ಸಪೋರ್ಟ್ ಮಾಡಿ. ಕವನದ ಶೀರ್ಷಿಕೆ ನಾನೊಬ್ಬಳು ಹೆಣ್ಣು. ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತೆನ್ನುವರು ಈ ಭೇದ ತುಂಬಿದ ಸಮಾಜದೊಳಗೆ. ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತೆನ್ನುವರು ಈ ಭೇದ ತುಂಬಿದ ಸಮಾಜದೊಳಗೆ. ತಮ್ಮನ್ನು ಸಹ ಹೆತ್ತು ಸಲುಹಿದವಳು ಒಬ್ಬ ತಾಯಿ ಎಂಬುದು ಮರೆತರಲ್ಲಿ. ತಮ್ಮನ್ನು ಸಹ ಹೆತ್ತು ಸಲುಹಿದವಳು ಒಬ್ಬ ತಾಯಿ ಎಂಬುದು ಮರೆತರಲ್ಲಿ. ಹೆಣ್ಣು ಹೆಣ್ಣು ಎಂದು ಯಾಕೆ ದೂರುವಿರಿ, ಈ ಜಗತ್ತನ್ನು ಸೃಷ್ಟಿಸಿದ ಜಗನ್ಮಾತೆ ಹೆಣ್ಣಲ್ಲವೇ? ಈ ಜಗತ್ತನ್ನು ಸೃಷ್ಟಿಸಿದ ಜಗನ್ಮಾತೆ ಹೆಣ್ಣಲ್ಲವೇ? ನಮ್ಮೆಲ್ಲರಿಗೂ ನೆಲೆಸಲು ಆಸರೆ ಆದವಳು ಭೂಮಿ ತಾಯಿ, ಅವಳು ಸಹ ಹೆಣ್ಣಲ್ಲವೇ? ನಮ್ಮೆಲ್ಲರಿಗೂ ನೆಲೆಸಲು ಆಸರೆ ಆದವಳು ಭೂಮಿ ತಾಯಿ, ಅವಳು ಸಹ ಹೆಣ್ಣಲ್ಲವೇ? ವೈರಿಗಳ ಹುಟ್ಟಡಗಿಸಿದ ಸ್ವತಂತ್ರಗೊಳಿಸಿದ ವೀರ ವನಿತೆಯರು ಸಹ ಹೆಣ್ಣಲ್ಲವೇ? ವೈರಿಗಳ ಹುಟ್ಟಡಗಿಸಿ ಸ್ವತಂತ್ರಗೊಳಿಸಿದ ವೀರ ವನಿತೆಯರು ಸಹ ಹೆಣ್ಣಲ್ಲವೇ? ಆಕಾಶದೊಳಗೆ ಹಾರಾಡುತ್ತ ಸೇವೆ ಸಲ್ಲಿಸುವ ಗಗನ ಸಖಿಯರು ಸಹ ಹೆಣ್ಣಲ್ಲವೇ? ಆಕಾಶದೊಳಗೆ ಹಾರಾಡುತ್ತ ಸೇವೆ ಸಲ್ಲಿಸುವ ಗಗನ ಸಖಿಯರು ಸಹ ಹೆಣ್ಣಲ್ಲವೇ? ತೊಟ್ಟಿಲನ್ನು ತೂಗುತ್ತಾ ದೇಶದ ಚುಕ್ಕಾಣಿ ಹಿಡಿದ ರಾಜಕಾರಣಿ ಮಹಿಳೆಯರು ಸಹ ಹೆಣ್ಣಲ್ಲವೇ? ತೊಟ್ಟಿಲನ್ನು ತೂಗುತ್ತಾ ದೇಶದ ಚುಕ್ಕಾಣಿ ಹಿಡಿದ ರಾಜಕಾರಣಿ ಮಹಿಳೆಯರು ಸಹ ಹೆಣ್ಣಲ್ಲವೇ? ಗಂಡನ ಕಷ್ಟಕ್ಕೆ ಹೆಗಲಾಗಿ ಬರುವವಳು ಮಡದಿ ಸಹ ಒಬ್ಬ ಹೆಣ್ಣಲ್ಲವೇ? ಗಂಡನ ಕಷ್ಟಕ್ಕೆ ಹೆಗಲಾಗಿ ಬರುವವಳು ಮಡದಿ ಸಹ ಒಬ್ಬ ಹೆಣ್ಣಲ್ಲವೇ? ಮೆಟ್ಟಿದ ಮನೆಯ ವಂಶ ಬೆಳೆಯಬೇಕೆಂದು ಮಕ್ಕಳ ಹೆರುವವಳು ಹೆಣ್ಣಲ್ಲವೇ? ಮೆಟ್ಟಿದ ಮನೆಯ ವಂಶ ಬೆಳೆಯಬೇಕೆಂದು ಮಕ್ಕಳ ಹೆರುವವಳು ಹೆಣ್ಣಲ್ಲವೇ? ಬದುಕಿನ ಬವಣೆಯೊಳು ಸಿಲುಕಿಕೊಂಡು ಸಂಸಾರಕ್ಕಾಗಿ ಜೀವವ ತೈದವಳು ಹೆಣ್ಣಲ್ಲವೇ? ಬದುಕಿನ ಬವಣೆಯೊಳು ಸಿಲುಕಿಕೊಂಡು ಸಂಸಾರಕ್ಕಾಗಿ ಜೀವವ ತೈದವಳು ಹೆಣ್ಣಲ್ಲವೇ? ಹೆಣ್ಣು ಎಂದರೆ ಹುಣ್ಣಲ್ಲ, ಬದಲಿಗೆ ಅವಳೊಂದು ಅದೃಷ್ಟದ ಸಂಕೇತ.
ಹೆಣ್ಣು ಎಂದರೆ ಹುಣ್ಣಲ್ಲ, ಬದಲಿಗೆ ಅವಳೊಂದು ಅದೃಷ್ಟದ ಸಂಕೇತ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಹೊಸ ವಿಷಯದ ಮೇರೆಗೆ ನಾನು ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.